ಅಕ್ಷಯವಾಗುವ ಫಲಗಳ ಕೊಡುವ ಅಕ್ಷಯ ತದಿಗೆ ಬಂದಿದೆ, ಅಕ್ಷಯ ತದಿಗೆ ಬಂದಿದೆ, ಅಕ್ಷಯ ತದಿಗೆ ಬಂದಿದೆ. ಅಕ್ಷಯಾನಂದ ನೆಮ್ಮದಿ ತರಲೆಂದು ಅಕ್ಷಯ ದೇವನ ಬೇಡೋಣ ಬನ್ನಿ, ಅಕ್ಷಯ ದೇವನ ಬೇಡೋಣ. ಅಕ್ಷಯವಾಗುವ ಫಲಗಳ ಕೊಡುವ ಅಕ್ಷಯ ತದಿಗೆ ಬಂದಿದೆ, ಅಕ್ಷಯ ತದಿಗೆ ಬಂದಿದೆ. ಅಕ್ಷಯ ವಸ್ತ್ರ ದ್ರೌಪದಿಗಿತ್ತನು, ಅಕ್ಷಯ ಪಾತ್ರೆಯ ಕೊಡಿಸಿದನು. ಅಕ್ಷಯ ವಸ್ತ್ರ ದ್ರೌಪದಿಗಿತ್ತನು, ಅಕ್ಷಯ ಪಾತ್ರೆ ಕೊಡಿಸಿದನು. ಅಕ್ಷಯ ಮಾಡಿ ಒಂದಗಳನ್ನವನುಂಡು, ಅಕ್ಷಯ ಮಾಡಿ ಒಂದಗಳನ್ನವನುಂಡು, ಅಕ್ಷಯ ಸಂತೃಪ್ತಿ ಜಗಕ್ಕಿತ್ತನು ಸ್ವಾಮಿ, ಅಕ್ಷಯ ಸಂತೃಪ್ತಿ ಜಗಕ್ಕಿತ್ತನು. ಅಕ್ಷಯವಾಗುವ ಫಲಗಳ ಕೊಡುವ ಅಕ್ಷಯ ತದಿಗೆ ಬಂದಿದೆ, ಅಕ್ಷಯ ತದಿಗೆ ಬಂದಿದೆ. ಅಕ್ಷಯ ತದಿಗೆ ಗೌರಿಗೆ ಶ್ರೇಷ್ಠವು, ಅಕ್ಷಯ ಫಲದಾನಕ್ಕೆ ಸಿಗುವುದು, ಅಕ್ಷಯ ಫಲದಾನಕ್ಕೆ ಸಿಗುವುದು. ಅಕ್ಷಯ ಸಂತೋಷ ಬೇಕಿದ್ದವರೆಲ್ಲ, ಅಕ್ಷಯ ಸಂತೋಷ ಬೇಕಿದ್ದವರೆಲ್ಲರೂ ಅಕ್ಷಯನ ಆರಾಧನೆ ಮಾಡಬೇಕು, ಅಕ್ಷಯನ ಆರಾಧನೆ ಮಾಡಬೇಕು. ಅಕ್ಷಯವಾಗುವ ಫಲಗಳ ಕೊಡುವ ಅಕ್ಷಯ ತದಿಗೆ ಬಂದಿದೆ, ಅಕ್ಷಯ ತದಿಗೆ ಬಂದಿದೆ. ಅಕ್ಷಯ ತದಿಗೆಯ ಶುಭ ದಿನದಲ್ಲಿ ಅಕ್ಷಯ ಆರೋಗ್ಯ ಭಾಗ್ಯ ಸಿಗಲಿ, ಅಕ್ಷಯ ಆರೋಗ್ಯ ಭಾಗ್ಯ ಸಿಗಲಿ, ಅಕ್ಷಯ ತೃಪ್ತಿ ಸಮಾಧಾನ ತುಂಬಲಿ, ಅಕ್ಷಯ ತೃಪ್ತಿ ಸಮಾಧಾನ ತುಂಬಲಿ, ಅಕ್ಷಯ ನೆಮ್ಮದಿ ಸಂತಸ ಬರಲಿ, ಅಕ್ಷಯ ನೆಮ್ಮದಿ ಸಂತಸ ಬರಲಿ. ಅಕ್ಷಯವಾಗುವ ಫಲಗಳ ಕೊಡುವ ಅಕ್ಷಯ ತದಿಗೆ ಬಂದಿದೆ, ಅಕ್ಷಯ ತದಿಗೆ ಬಂದಿದೆ. ಅಕ್ಷಯವಾಗಿ ಬೆಳೆದ ವಾಮನನಿಂದ ಅಕ್ಷಯ ಗಂಗೆ ಹುಟ್ಟಿದಳು. ಅಕ್ಷಯವಾಗಿ ಬೆಳೆದ ವಾಮನನಿಂದ ಅಕ್ಷಯ ಗಂಗೆ ಹುಟ್ಟಿದಳು. ಅಕ್ಷಯ ಭಕ್ತಿಯ ಕೊಟ್ಟು ಸಿರಿಹರಿ, ಅಕ್ಷಯ ಭಕ್ತಿಯ ಕೊಟ್ಟು ಸಿರಿಹರಿ, ನಮ್ಮ ಅಕ್ಷಯ ಕೃಪೆಯಿಂದ ಕಾಯಲಿ, ಅಕ್ಷಯ ಕೃಪೆಯಿಂದ ಕಾಯಲಿ.
ಅಕ್ಷಯ ಭಕ್ತಿಯ ಕೊಟ್ಟು ಸಿರಿಕರಿ, ಅಕ್ಷಯ ಭಕ್ತಿಯ ಕೊಟ್ಟು ಸಿರಿಕರಿ, ಅಕ್ಷಯ ಕೃಪೆಯಿಂದ ಕಾಯಲಿ, ನಮ್ಮ ಅಕ್ಷಯ ಕೃಪೆಯಿಂದ ಕಾಯಲಿ. ಅಕ್ಷಯವಾಗುವ ಫಲಗಳ ಕೊಡುವ ಅಕ್ಷಯ ತದಿಗೆ ಬಂದಿದೆ, ಅಕ್ಷಯ ತದಿಗೆ ಬಂದಿದೆ. ಅಕ್ಷಯ ಆನಂದ ನೆಮ್ಮದಿ ತರಲೆಂದು ಅಕ್ಷಯ ದೇವನ ಬೇಡೋಣ, ಬನ್ನಿ ಅಕ್ಷಯ ದೇವನ ಬೇಡೋಣ, ಅಕ್ಷಯ ದೇವನ ಬೇಡೋಣ, ಅಕ್ಷಯ ದೇವನ ಬೇಡೋಣ. ಧನ್ಯವಾದಗಳು.